Dacoit teaser ನೋಡಿದ ಮೇಲೆ ಒಂದ್ ಮಾತು ಪಕ್ಕ, ಇದು ಸಾದಾ ಸಿನಿಮಾ ಅಲ್ಲ, ಫುಲ್ ರಾ ಮತ್ತು ಇಂಟೆಲಿಜೆಂಟ್ ಪ್ಯಾಕೇಜ್. ಟೀಸರ್ ಶುರುವಾಗೋದೇ ಡಾರ್ಕ್ ಟೋನ್ ನಲ್ಲಿ. ಇದರಲ್ಲಿ ಏನೋ ಭಾರಿ ಕತೆ ಇದೆ ಅನ್ನೋ ಫೀಲಿಂಗ್ ಬರುತ್ತೆ. ಮಾತು ಕಡಿಮೆ, ಕಣ್ಣಿನ ಎಕ್ಸ್ಪ್ರೆಷನ್ ಜಾಸ್ತಿ. ಅದೇ ಈ ಟೀಸರ್ನ ಪ್ಲಸ್ ಪಾಯಿಂಟ್. ಹೀರೋನ ಎಂಟ್ರಿ ಅಂದ್ರೆ ಸ್ಟೈಲ್ ಜೊತೆ ರಗಡ್ ಲುಕ್. ಡೈಲಾಗ್ ಒಂದೆರಡು ಇದ್ರೂ ಅದರಲ್ಲಿ ತೂಕ ಇದೆ. ಶೌರ್ಯ, ಕೋಪ, ನೋವು ಈ ಮೂರು ಫ್ರೇಮ್ಗಳು ಒಂದೇ ಫ್ರೇಮ್ನಲ್ಲಿ ಕಾಣಿಸ್ತವೆ. ಡಕಾಯಿತ್ ಅನ್ನೋ ಟೈಟಲ್ಗೆ ಸೂಟ್ ಆಗೋ ತರ ಈ ಪಾತ್ರವನ್ನು ಪ್ರೆಸೆಂಟ್ ಮಾಡಿದ್ದಾರೆ. ಇದು ಕೇವಲ ಕಳ್ಳತನದ ಕಥೆ ಅಲ್ಲ, ಅದರ ಹಿಂದೆ ಇರುವ ಎಮೋಷನ್, ಹೋರಾಟ ಎಲ್ಲವೂ ಇರಬಹುದು ಅನ್ನೋ ಹಿಂಟ್ ಟೀಸರ್ ಕೊಡುತ್ತೆ. ವಿಲನ್ ಅಥವಾ ಎದುರಾಳಿ ಶಕ್ತಿ ಬಗ್ಗೆ ಫುಲ್ ರಿವ್ಯೂ ಮಾಡಿಲ್ಲ, ಆದ್ರೆ ಪ್ರತಿ ಸೀನ್ನಲ್ಲಿ ಒಂದು ಭಯದ ಛಾಯೆ ಇದೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅನ್ನೋದು ಕ್ಲಿಯರ್ ಆಗಿಲ್ಲ. ಅದೇ ಕುತೂಹಲ ಹೆಚ್ಚಾಗ್ತಾ ಇದೆ. ಕ್ಯಾಮ್ರಾ ವರ್ಕ್ ತುಂಬಾ ಶಾರ್ಪ್, ಕಲರ್ ಟೋನ್ ಡಾರ್ಕ್ ಆಗಿದ್ರೂ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಷನ್ ಶಾಟ್ಸ್ ಸ್ವಲ್ಪ ಆದ್ರೂ ಅವು ರಿಯಲ್ ಆಗಿ ತಟ್ಟುತ್ತದೆ. ಇನ್ನು ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಂದ್ರೆ ಟೀಸರ್ನ ಹೈಪ್ ಎತ್ತೋದು ಅದೇ. ಬಿಜಿಎಂ ನಿಧಾನವಾಗಿ ಶುರುವಾಗಿ ಕೊನೆಗೆ ಹೊಡೆದಾಗ ರೋಮಾಂಚನ ಬರುತ್ತದೆ. ಅನಾವಶ್ಯಕ ಕಟ್ಗಳು ಇಲ್ಲ, ಪ್ರತಿ ಫ್ರೇಮ್ಗೆ ಅರ್ಥ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಡೈರೆಕ್ಟರ್ ಕಥೆಯನ್ನು ಮಿಸ್ಟ್ರಿ ಆಗಿ ಇಟ್ಟುಕೊಂಡು ಜನರನ್ನು ಸಿನಿಮಾಗೆ ಸೆಳೆಯುವ ಕೆಲಸ ಮಾಡಿದ್ದಾರೆ. ಒಟ್ಟಾರೆ ಡಕಾಯತ್ ಟೀಸರ್ ಅಂದ್ರೆ ಭರವಸೆ ಕೊಡುವ ಮಾಸ್ ಅಂಶ ಇದೆ. ಇದು ಕೇವಲ ಆಕ್ಷನ್ ಸಿನಿಮಾ ಅಲ್ಲ, ಒಳಗೊಂದು ಗಟ್ಟಿ ಕತೆ ಇರಬಹುದು ಅನ್ನೋ ನಿರೀಕ್ಷೆ ಹುಟ್ಟಾಕಿಸುತ್ತದೆ. ಟೀಸರ್ ನೋಡಿ ಒಂದೇ ಮಾತು, ಸಿನಿಮಾ ಬಂದ್ಮೇಲೆ ಥಿಯೇಟರ್ಗೆ ನೋಡ್ಲೇಬೇಕು. ಈಗಾಗಲೇ ಕ್ಯೂರಿಯಾಸಿಟಿ ಲೆವೆಲ್ನ ಹೈ ಅಂತೂ ಮಾಡಿದ್ದು ಪಕ್ಕ.
ಚೆಲುವೆಯ ನೋಟ ಚೆನ್ನ.